ಸರ್, ಗೋಕಾಕ್ ಚಳವಳಿಯ ಹಿನ್ನೋಟ ಮುನ್ನೋಟ ಕಾರ್ಯಕ್ರಮ,
ಇವತ್ತು
ಅದರ ವೈಶಿಷ್ಟ್ಯತೆ ಹೇಳ್ಬಿಡಿ
ಕರ್ನಾಟಕ ಸಂಭ್ರಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಮೈಸೂರು ರಾಜ್ಯಕ್ಕೆ ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿರುವಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಅದು ನಾಮಕರಣ ಆಗಿ ಎಪ್ಪತ್ತು ಐವತ್ತು ವರ್ಷ ಆಯಿತು. ಇದು ಐವತ್ತೊಂದನೇ ವರ್ಷ. ನವೆಂಬರ್ ಒಂದನೇ ತಾರೀಕಿಗೆ ನಾವು ಸಮಾರೋಪ ಸಬ್ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ವಿಧಾನಸೌಧ ಹತ್ರ ಒಂದು ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ಈ ಗೋಕಾಕ್ ಚಳುವಳಿ ಇದೆಯಲ್ಲ, ಈ ಗೋಕಾಕ್ ಚಳುವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ. ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೀನಿ. ಇನ್ನೇನಾದ್ರು ಇದ್ದರೆ ಕೇಳಿ.
ಸರ್. ಈಗ ಸ್ವಾಭಿಮಾನಿ ಸಮಾವೇಶ
ಸರ್, ಈ ಕಾಂತರಾಜ ವರದಿಯನ್ನು ಜಾರಿ
ಗೋಪ
ಮಾಡ್ತಾ ಇದ್ದಾರೆ ಸರ್.
ಮಾಡಲು ಸಂಬಂಧಪಟ್ಟಂತೆ
ಸ್ವಾಭಿಮಾನಿ ಸಮಾವೇಶ ಅಂತ ಮಾನ್ವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ. ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಆ ಕಾರ್ಯಕ್ರಮ ಆಗ್ತಾ ಇದೆ ಸರ್ ಇವತ್ತು.
ಎಲ್ಲ ಹಿಂದುಳಿದವರು, ನಾನೊಬ್ಬಂದಲ್ಲ, ಅಹಿಂದ ವರ್ಗದ ಜನ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತೀವಿ. ಯಾರಿಗೆ ಧಕ್ಕೆ ಆಗಿದೆ ಅಂತಲ್ಲ, ಸ್ವಾಭಿಮಾನ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು.
ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ನಡೀತಿರೋ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಜನ ಸಿದ್ದರಾಮಯ್ಯ ಜನ ಜನ
ನಿನ್ನ ನೀನು ನೀವು ಒಬ್ನೇನಾ? ಇವರು ಕೇಳಿದ್ರಲ್ಲ, ಇವ್ರು ಪ್ರಶ್ನೆ
ಸರ್, ಕಾಂತರಾಜ್
ಸಿದ್ದರಾಮಯ್ಯರಿಂದ ಇದ್ದಾರೆ ಅಂತ.
ಕೇಳ್ತಾರೆ ತಾಳಯ, ನೀ
ಸರ್
ಆಯ್ತು ಆಯ್ತು ಆಯ್ತು
ಕೇಳಾಯ್ತಲ್ಲ.
ಕಾಂತರಾಜ್ ವರದಿಗೆ ಸಂಬಂಧಪಟ್ಟಂತೆ ಯಾವಾಗ ನಿರ್ಧಾರ ಪ್ರಕಟ ಮಾಡ್ತೀವಿ ಮಾಡಿದೆ
ಆಯ್ತು ಆಯ್ತು.
ಇಲ್ಲ, ಈಗ ವರದಿ ಸ್ವೀಕಾರ ಮಾಡಿದ್ದೀವಿ, ಅದನ್ನು ಕ್ಯಾಬಿನೆಟ್ ಮುಂದೆ ತರಬೇಕು.
ಸರ್?
ತಂದಮೇಲೆ ಚರ್ಚೆ ಆದಮೇಲೆ will take A decision. ಎಲ್ರದ್ದು ಅಭಿಪ್ರಾಯ ಎಲ್ಲ ಶೇಖರಣೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು ಮನೆಯಲ್ಲಿ ನಿನ್ನೆ ಒಂದು ಸಭೆ ಆಗಿದೆ ಸರ್.
ಹಾಂ,
ಮೂರ್ ಜನ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ, ಆ, ತಮ್ಮ ಸ್ಥಾನಕ್ಕೇನೋ ಇಳಿಸ್ಬೇಕು ಅನ್ನುವಂಥದ್ದು ನಡೆದಿದೆ ಅಂತೆ ಸರ್. ಹೌದಾ ಸರ್?
ಯಾ ಯಾರು ಯಾರು ನಿನ್ಗೆ ಹೇಳ್ದವ್ರು ಹೇಳ್ದವ್ರೆ, ನಿನಗೆ ಹೇಳ್ದವ್ರು ಯಾರಪ್ಪ?
ಗೊತ್ತಿಲ್ಲ ಸರ್. ಆ ದಲಿತ ಮತ್ತು ಎಸ್ ಟಿ ಸಿ ಎಂ ಅವರು ರಾಜ್ಯದಲ್ಲಿ ಮಾಡ್ಬೇಕು ಅಂತ ಆ, ಚರ್ಚೆ ಆಗ್ತಾ ಇದೆ ಸರ್.
ನಿನಗೆ ಚರ್ಚೆ ನಿನಗೆ ಆಯ್ತು.
ಪ್ರತಿ
ಚರ್ಚೆಗಳು ಮಿನಿಸ್ಟ್ರುಗಳು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಅದಕ್ಕೊಂದು ಊಹಾಪೋಹ ಮಾಡೋದ ನೀನು? ಈಗ ಕೇಳ್ರಿ, ಇಲ್ಲಿ ಸತೀಶ್ ಜಾರಕಿಹೊಳಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು, ಬೋಸರಾಜು ಇನ್ಯಾರನ್ನೋ ಒಬ್ಬರು ಮಿನಿಸ್ಟ್ರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು.
ಒಂದ್.
ಈ ಥರ ಕೆಲ ಊಹಾಪೋಹಗಳು ಹಿಂದೇನೂ ನಡೆದಿದ್ದಾವೆ, ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ. ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ? ಹಾಂ, ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡೋಕ್ಕಾಗತ್ತಾ? ಸುಳ್ಳು ಆರೋಪಗಳು.